ಶಿವಮೊಗ್ಗ ಅವಾಗ ತುಂಬ ಡಲ್ಲಿತ್ತು.
ಹಾಂ ಹಾಂ ಹಾಂ.
ಮೆಡಿಕಲ್ ಇದ್ದಿಲ್ಲ, ಲಾ ಕಾಲೇಜ್ ಇದ್ದಿಲ್ಲ, ಇಂಜಿನಿಯರಿಂಗ್ ಇದ್ದಿಲ್ಲ. ಈಗೆಲ್ಲ ಆಯ್ತು ನೋಡಿ ನಮ್ಮ ಶಿವಮೊಗ್ಗ.
ಇಲ್ಲಿ ಹೌದು, ತುಂಬ ಇಂಪ್ರೂವ್ ಆಗಿದೆ ಇದು. ಮತ್ತೆ ಇದ್ರದ್ದು ವೆದರ್ ತುಂಬ ಚೆನ್ನಾಗಿದೆ, ಒಳ್ಳೆ ವೆದರ್.
ಹಾಂ, ನಮ್ಮ ಶಿವಮೊಗ್ಗ ಒಳ್ಳೆ ವೆದರ್ಸು. ಹಾಂ, ಮತ್ತು ಒಂಥರ ಸೈಲೆಂಟ್ ಏರಿಯಾ, ಗಲಾಟೆಗಳಿರೋಲ್ಲ.
ಹಾಂ, ಮತ್ತೆ ಜನನು ತುಂಬ ಒಳ್ಳೆ ಮನಸ್ಸು.
ಹಾಂ, ಒಳ್ಳೆ ರೆಸ್ಪೆಕ್ಟ್ ಕೊಡ್ತಾರೆ. ಮತ್ತು ಇದಿಲ್ಲ, ರಫ್ ಆ್ಯಂಡ್ ಟಫ್ ಯಾರೂ ಇಲ್ಲ.
ಹಾಂ, ಹೆಲ್ಪಿಂಗ್ ನೇಚರು.
ಹೌದು, ಒಂದು ಟೈಮ್ನಲ್ಲಿ ನಮ್ಮ ಶಿವಮೊಗ್ಗದಲ್ಲಿ ಇಂಜಿನಿಯರ್ ಆಗಲಿ, ಡಾಕ್ಟ್ರ್ ಆಗಲಿ, ಲಾಯರ್ ಆಗಲಿ ಎಲ್ಲ ನಿಮ್ಮ ಸೌತ್ ಕೇಂದ್ರದವರೇ ಇದ್ದಿದ್ದು.
ಹಾಂ ಹಾಂ ಹಾಂ
ಮೆಡಿಕಲ್ ಅಂತ ಬಂದರೆ ಡಾಕ್ಟ್ರು ಅವರೆಲ್ಲ ಹೈಯೆಸ್ಟು ನಮ್ಮ ಶಿವಮೊಗ್ಗ ನಿಮ್ಮವರೇ.
ಹಾಂ. ಓಕೆ.
ಯಾಕಂದರೆ ಮಣಿಪಾಲಿಂದ ಅವ್ರು ಟ್ರೈನಿಂಗ್ ಆಗಿ ಬಂದ್ಬಿಡ್ತಾ ಇದ್ರು ಮುಂಚೆ, ಆವಾಗ ನಿಮ್ಮದು ಕಸ್ತೂರಿಬಾ ಕಾಲೇಜಲ್ಲಿ.
ಹಾಂ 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 ಹಾಂ
ಬಟ್ ಅವಾಗ ಈ ನಮ್ಮಲ್ಲಿ ಇದ್ದಿಲ್ಲಲ್ಲ ಮೆಡಿಕಲ್ಲು ಅದೆಲ್ಲ. ಈಗ ಆಯ್ತಲ್ಲ, ಶಿವಮೊಗ್ಗ ಎರಡು ಆಯ್ತು ಮೆಡಿಕಲ್ಲು, ಮತ್ತು ದಾವಣಗೆರೆನೂ ಆಯಿತು.
ಹಾಂ. ಹೌದು, ತುಂಬ ತುಂಬ ಇಂಪ್ರೂವ್ ಆಗಿದೆ. ಹಾಂ ಹಾಂ ಹಾಂ
ಆವಾಗ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ ಪ್ರತಿ ನಿಮ್ಮ ಅಲ್ಲಿಯವರೇ ಡಾಕ್ಟರ್ಸ್ಗಳೆಲ್ಲ, ಲಾಯರು.
ಹಾಂ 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 ಹಾಂ.
ಮತ್ತು ಹೋಟೆಲ್ ಬಿಸ್ನೆಸ್ ಬಿಡಿ, ಅದು ಇವತ್ತು ಯಾರು ಮಾಡೋಕ್ಕಾಗಲ್ಲ ಬೇರೆಯವರಿಗೆ ಅದು. ಯಾಕಂದರೆ ಅವ್ರಿಗೆ ಅದು ಇದಾಗ್ಬಿಟ್ಟಿದೆ, ಅದು ಫಿಕ್ಸ್ ಅದು ಅಲ್ವಾ?
ಹಾಂ, ಹೌದು, ನಿಜ.
ಹಾಂ
ಅಂದರೆ ಉಡುಪಿ ವೆಜ್ ಇದರಲ್ಲಿ ಉಡುಪಿ ಅವರಿಗೆ ಕವರ್ ಮಾಡ್ಕೊಂಡಿದ್ದಾರೆ.
ಹಾಂ. ಆಮೇಲೆ ಈ ಕುಂದಾಪುರ ಎಲ್ಲ ನಾನ್ ವೆಜ್ ಅವರು.
ಬಟ್ ಹ್ಞೂ,
ಕುಂದಾಪುರ ಹೋಟೆಲ್ ಅಂದರೆ ನಾನ್ ವೆಜ್ಜಿಗೆ ಫೇಮಸ್ಸು.
ಮತ್ತೆ ಇವಾಗ ಬೆಂಗಳೂರಲ್ಲಿ ಅಂದರೆ ತಮಿಳ್ನಾಡಿಂದ ಬಂದವರೆಲ್ಲ ಸರವಣ ಭವನ್, ಸರವಣ ಭವನ್.
ಹಾಂ, ಶರವಣ ಭವನ್ ಅಂತೇಳಿ ಅದು ಭಾಳ ಫೇಮಸ್ ಬಿಡಿ ಅದು ಅವರು.
ಹಾಂ, ಅದು ಫೇಮಸ್ಸು. ಮತ್ತು ಮುದ್ದೆ ಊಟ ಅಂದರೆ ಗೌಡ್ರ ಮನೆ ಮುದ್ದೆ ಊಟ.
ಹಾಂ, ಅದು ಒಳ್ಳೇದು. ಅದು ಅಲ್ಲಿಗಿದೆ ಅವ್ರವ್ರ ಇದಕ್ಕೆ.
ಕರೆಕ್ಟಾಗಿ. ಹಾಂ
ಮತ್ತು ಇದೊಂದಿದೆ ಅಡಿಯಾರ್ ಆನಂದ ಭವನ್ ಅಂತೇಳಿ, ಅಡಿಯಾರ್, ಅದು ತಮಿಳ್ನಾಡಿನಲ್ಲಿ ಭಾಳ ಫೇಮಸ್ಸು
ಹಾಂ, ಅಡ್ಯಾರ್ ಆನಂದ ಭವನ್ ಕರೆಕ್ಟು. ಹಾಂ, ನಿಜ.
ಅದು. ಶರವಣ ಭವನ್, ಶರವಣ ಭವನ್.
ಹ್ಞೂ, ಇವಾಗ ಅದನ್ನ ಸ್ವಲ್ಪ ಫ್ಯಾನ್ಸಿಯಾಗಿ ಹೆಸರಿಟ್ಟಿದ್ದಾರೆ A to B ಅಂತ.
ಹಾಂ ಹಾಂ, ಹೌದೌದು. ಇಲ್ಲೊಂದು ಆಗಿದೆ ಎಲ್ಲಿ ಸಿರಾ ಹತ್ರ ರೀಸೆಂಟಾಗಿ ಆಗಿದೆ.
ಹಾಂ ಹಾಂ ಹಾಂ. ಅವ್ರದ್ದು ತುಂಬ ಬ್ರಾಂಚ್ ಇದೆ ಅವ್ರದ್ದು.
ನಿಮಗೆ ಒಂದು ಟೈಮ್ನಲ್ಲಿ ಆ ಬೆಂಗಳೂರಿನಲ್ಲಿ ಏನಂತ ಹೇಳಿದ್ರೆ ಇದಿತ್ತು ನಾನ್ ವೆಜ್ ಹೋಟೆಲ್ಸ್ ಎಲ್ಲ ಮಂಡ್ಯ, ಮದ್ದೂರು, ಅದು ಫೇಮಸ್ ಅವರು ನಾನ್ ವೆಜ್ ಹೋಟೆಲ್.
ಹಾಂ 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 ಹಾಂ.
ಈಗ ತುಂಬ ಕಡಿಮೆ ಆಗಿದೆ. ಆ ಕಡಿಮೆ ಏನಿಲ್ಲ, ಕೆಲವು ಏರಿಯಾದಲ್ಲಿ ಇದೆ ಅದು
ಇಲ್ಲ, ಈಗಲೂ ಅಲ್ಲಿ ಆನ್ the way ಒಂದು ಜಾಗದಲ್ಲಿ ಸ್ವಲ್ಪ ಒಳಗಡೆ ಹೋದ್ರೆ ಸಿಗುತ್ತೆ.
ಈಗ. ಹಾಂ, ಇದೆ.
ಆ ಬೋಟಿ, ಇದು ತಲೆ ಮಾಂಸ, ಬೋಟಿ, ಕೈಮಾ.
ತಲೆ ಮಾಂಸ, ಬೋಟಿ, ಕೈಮಾ ಉಂಡೆ, ಇದು ಅಕ್ಕಿ ರೊಟ್ಟಿ, ಚಪಾತಿ, ನೀರು ದೋಸೆ,
ಹ್ಮ್.
ಮತ್ತು ನಾಟಿ ಕೋಳಿ ಅಂತ ಮಾಡ್ತಾರೆ, ನಾಟಿ ಕೋಳಿ ಸಾಂಬಾರು.
ಹಾಂ, ನಾಟಿ ಕೋಳಿ ಸಾಂಬಾರು.